ಒಬ್ಬರು ಚಪಾತಿ ಮಾಡ್ತವ್ರೆ.
ಪಲ್ಯ ಮಾಡಿ. ನಾಳೆ ಏನು ಫಂಕ್ಷನ್ ಅಂತ ಇವಾಗಲೇ ಹೇಳಂಗಿಲ್ಲ ಅಮ್ಮ, last.
Hi hello good evening. ಇವತ್ತು ನಾನು ಸಂಜೆಯಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಹಾಗೆ ಇವತ್ತಿನ ಶುಭಾಷಿತ ಬಂದುಬಿಟ್ಟು, ಹಿರಿಯರು ಮನೆಯ ಲಕ್ಷಣ, ಅವರಿಲ್ಲದ ಮನೆ ಬಣ ಬಣ. ಸೊ ಮನೇಲಿ ದೊಡ್ಡೋರು ಇರಲೇಬೇಕು.
Hi, welcome back to my YouTube channel at Sush Akshay. So ಇವತ್ತಿನ ವಿಡಿಯೋ ಏನು ಅಂತ ನಾನು ಇವಾಗಲೇ ಹೇಳಲ್ಲ, ಕೊನೆವರೆಗೂ ನೋಡಿ. ಯಾಕೆಂದರೆ ನಮ್ಮ ಮನೆಯಲ್ಲಿ ನಾಳೆ ಒಂದು ಫಂಕ್ಷನ್ ಇದೆ. ಸೊ ಅದು ಏನು ಫಂಕ್ಷನ್ನು ಅಂತ ಎಲ್ಲ ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ, ಓಕೆನಾ? ಈ ವಿಡಿಯೋ ಫುಲ್ ನೋಡಿ ಗೊತ್ತಾಗುತ್ತೆ. ಹಾಗೆ ಇವತ್ತು ನಮ್ಮ ಮನೆಗೆ ನಮ್ಮಪ್ಪ ಅಮ್ಮ, ಮಿಥುನ, ತನು ಅವರೆಲ್ಲ ಏನಕ್ಕೆ ಬರ್ತಿದ್ದಾರೆ, ನಮ್ಮ ಮನೆಯಲ್ಲಿ ನಾಳೆ ಏನು ಫಂಕ್ಷನ್ನು ಅಂತ ಎಲ್ಲ ಎಲ್ಲ ಎಲ್ಲದೂ ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ವಿಡಿಯೋನ ಫುಲ್ ನೋಡಿ. ಹಾಗೆ ಇವತ್ತಿನ ವಿಡಿಯೋನ ನಾನು ಸಂಜೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಚಾನಲ್ ನನ್ನ ಪೇಜ್ನ ಓಪನ್ ಮಾಡಿಬಿಟ್ಟು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿದ್ರೆ ನನ್ನ ಫಸ್ಟ್ ನೋಟ್ ನನ್ನ ಎಲ್ಲ ವೀಡಿಯೋಸ್ನ ನೋಟಿಫಿಕೇಷನ್ ನಿಮಗೆ ಮೊದಲೇ ಬರುತ್ತೆ. ಸೊ ವಿಡಿಯೋನ ನೋಡ್ಬೋದು. ಹಾಗೆ ಇವತ್ತು ಇವತ್ತಿನ ವೀಡಿಯೋನ ನಾವು ಸ್ಟಾರ್ಟ್ ಮಾಡೋಣ. ಹಾಗೆ ಇವತ್ತು ಅವರೆಲ್ಲ ಬರ್ತಿದಾರಲ್ಲ, ಸೊ ಹಾಗಾಗಿ ಏನೆಲ್ಲ ಮಾಡ್ತಾಯಿದ್ದೀವಿ, ನಾಳೆ ನಾಳೆ ಏನು ಫಂಕ್ಷನ್ ಇಟ್ಕೊಂಡಿದ್ದೀವಿ, ಅದಕ್ಕೇನೆಲ್ಲ ಪ್ರಿಪ್ರೇಷನ್ ಮಾಡಬೇಕು, ಸೊ ಎಲ್ಲದೂ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಬೇಡಿ, ಓಕೆ?
ಅರ್ಧ ಕೆ ಜಿ ಅಂದು.
ನಾಳೆ ಇವಾಗ ಏನು ಇವಾಗ ಅಡುಗೆಗೆಲ್ಲ?
ಅಡುಗೆ ಏನೂ ಮಾಡಲ್ಲ.
ನನಗೆ ತೊಂಡೆಕಾಯಿ ಪಲ್ಯ ಇಷ್ಟ.
ತೊಂಡೆಕಾಯಿನ ತರಕ್ಕೆ ಹೋಗ್ತಿರೋದು.
ಓಕೆ, ತೊಂಡೆಕಾಯಿ ತರಕ್ಕೆ ಹೋಗ್ತಿದ್ದಾರೆ. ನಾನು ಮಧ್ಯಾಹ್ನ ಬೀನ್ಸ್ ಪಲ್ಯ ಮಾಡಿದ್ದೆ. ಹಾಗೆ ಗಮ್ ಅಂತೈತೆ ಅಲ್ಲಿ ಇನ್ನೊಂದೇನೋ.
ಜಾಮೂನ್ ಮಾಡೋದು.
ಇವತ್ತು ಎಲ್ಲರೂ ಬರ್ತಾರಲ್ಲ, ಸೊ ಹಾಗಾಗಿ ಅಡುಗೆ ಮಾಡಿ ಮಾಡ್ತಿದ್ದಾರೆ ಈಗಲೇ. ಜಾಮೂನ್ಗೆ ಪಾಕ ರೆಡಿ ಆಗ್ತಾ ಇದೆ. ಮಾಮ ಜಾಮೂನ್ ಮಾಡ್ತಿರೋದಲ್ವ? ಹಾಂ. ಸೊ ಬೆಳಗ್ಗೆದು ಸಾಂಬಾರಿದೆ, ಸಾಕ ಅದೇ ಸಾಕಾಗುತ್ತೆ. ಒಂದು ಸ್ವಲ್ಪ ಏನು ತೊಂಡೆಕಾಯಿ ಪಲ್ಯ ಮಾಡಿ. ನಾಳೆ ಏನು ಫಂಕ್ಷನ್ ಅಂತ ಇವಾಗಲೇ ಹೇಳಂಗಿಲ್ಲ ಅಮ್ಮ, ಲಾಸ್ಟಲ್ಲಿ ಹೇಳಿ.
ಕ್ಲೂ.
ನಾಳೆ ಏನು ಅನ್ನೋದು ಆ್ಯಕ್ಚುಲಿ ವಿಡಿಯೋ ನೋಡಿದ್ರೇ ಗೊತ್ತಾಗೋದು, ಯಾಕೆಂದರೆ ನನಗೆ ಕ್ಯೂರಿಯಾಸಿಟಿ ಜಾಸ್ತಿ ಒಂದು ಸ್ವಲ್ಪ. ಹಾಗೆ ಅಪ್ಪ ಅಮ್ಮ ಮ ಮಿಥುನ, ತನು ಅವರು ಕೂಡ ಬರ್ತಿದ್ದಾರೆ. ಸೊ ಒಂಥರ ಚೆನ್ನಾಗಿರುತ್ತೆ ಅಲ್ಲ, ಎಲ್ಲರೂ ಬಂದು ಏನಾದರೂ ಒಂದು ಫಂಕ್ಷನ್ ಮಾಡ್ತಿದ್ದೀವಿ ಅಂದರೆ. ಇದು ಪಾಪು ಆದಮೇಲೆ ಇದು ಫಸ್ಟ್ ಫಂಕ್ಷನ್ ನಮ್ಮ ಮನೆಯಲ್ಲಿ. ಸೊ ಹಾಗಾಗಿ ಏನೋ ಒಂಥರ ಖುಷಿ ಆಗ್ತಿದೆ. ಓಕೆ, ಬನ್ನಿ ಅವರೆಲ್ಲ. ಹಾಂ ಬಂದೆ. ಓಕೆ, ಅವರೆಲ್ಲ ಬಂದಮೇಲೆ ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಈಗ ರಾತ್ರಿ ಊಟಕ್ಕೆ ತೊಂಡೆಕಾಯಿ ಪಲ್ಯ, ಬೀನ್ಸ್ ಪಲ್ಯ ಮಧ್ಯಾಹ್ನ ಮಾಡಿದ್ವಿ ಇದೆ. ಸೊ ಅದಕ್ಕೆ ತೊಂಡೆಕಾಯಿ ಪಲ್ಯ, ಚಪಾತಿ ನಾನೇ ಮಾಡ್ತಿರೋದು.
ನಾನು ಹೋಗ್ತೀನಪ್ಪ.
ನೀನು ಮಾಡು, ಊಟಕ್ಕೆ ಕರಿ ಬರ್ತೀನಿ.
ನಾನೇ ಮಾಡ್ತೀನಿ. ಓಕೆ, ಪಾಪು ಎದ್ರೆ ಹೋಗ್ತೀನಿ ನೋಡಿ.
ಏನಾದರೂ ಮಾಡ್ಕೊ ಹೋಗ್ತೀನಿ.
ಈಗ ನೀವು ಎಲ್ಲ ಹೆಚ್ಕೊಟ್ರೆ ಒಗ್ಗರಣೆ ಕೊಡ್ತೀನಿ.
ಅದಕ್ಕೆ ನಾನು ಮಾಡಿದೆ ಅಂದ್ಬಿಡ್ತೀಯ ಸುಬ್ಬಿ.
ಹ್ಞೂ, ಕೈ ರುಚಿ ಮುಖ್ಯ. ಕೊಡ್ರಿ, ಇಟ್ಟು ಕಲಿಸ್ತೀನಿ.
ಅಲ್ಲಿಗೆ ಅಲ್ಲಿಗೆ ಇಪ್ಪತ್ತೈದು ಸಾವಿರ ಬೀಳತ್ತೆ ನಾವು ತಿಂಗಳಿಗೆ.
एकदम अमाउंट विचार ना की दिवच नाही हँड
ಹೌದು,
ಇಲ್ಲ, ಕರೆಕ್ಟ್ ಇದೆ.
ताका त्याला
ಎಲ್ಲ ಇಲ್ಲ ಇಲ್ಲ, ಅದು ಹಳೆ ಮಣಿ, ಅದು ಎಲ್ಲೋ ಯಾವುದೋ ಓಲ್ಡ್ ಹಳೆ ಅಂಗಡಿಲಿ ಇತ್ತು ಅದು, ಎಲ್ಲೆಲ್ಲೂ ಸಿಗ್ತಾ ಇಲ್ಲ ಮಣಿ ಅದು.
एक दोन तीन पॉईंट घेन.
ನೀವೇ ರೆಡಿ ಮಾಡಿದ್ರಾ
ಮತ್ತು
ಬಿತ್ತರಚ್ಚ ಪುಟ್ಟ.
ಅದು?
ಹಾಂ ಹಾಂ, ನಾವೇ ರೆಡಿ ಮಾಡೋದು.
ನೀವೇ ರೆಡಿ ಮಾಡಿದ್ರಾ?
ಅದೇ ಮೂವತ್ತು ವರ್ಷದ ಕೆಳಗಿಂದು
हां हां.
ಇದು ಈ ಮಣಿ ಸಿಗಲ್ಲ,
ಡಿಸೈನ್.
म्हळ्यार ट्रान्सफर अनेक मैन मूव मूव जानो आनी इन्नेत्ती ते बँक ट्रान्सफर दाखवणे आणि
ಡಿಫ್ರೆಂಟ್. ಯಾವುದೋ ಹಳಬ್ರ ಹತ್ರ ಇತ್ತು, ವಯಸ್ಸಾದ ಹಳಬ್ರ ಹತ್ರ ಇತ್ತು ಮಣಿಗಳು, ಎಲ್ಲೆಲ್ಲೂ ಸಿಕ್ಕಿಲ್ಲ ಇದು.
ಅವ್ರ ಆಸೆ ಅದು, ಮಗಂದು ಥರನೇ ಮೊಮ್ಮಗ ಹಾಕೋಬೇಕು
लिक्विडार येता. हां, ते लिक्विडार
ಅದಕ್ಕೆ ಚೆನ್ನಾಗಿದೆ ಅದು.
ಅಂತ.
येताना तंतूच मस्त ते दीस धरून धरून येता वाडी हेवी जात नाही.
ಒಂದು ಕಾಲಿದೆ, ಒಂದು ಇನ್ನೂರ ಎಂಬತ್ತು. ತೂಕ ನೋಡಿದ್ರಾ?
लिक्विडार लिक् ट्रान्सफर जावन लिक्विडार रिटर्न आयले लिक्विड
ಅರ್ಥ ಆಯ್ತಾ?
ಒಂದು ಇನ್ನೂರ ಎಂಬತ್ತು
ट्रान्सफर
ಇನ್ನೂರ ಎಂಬತ್ತು ಸುತ್ಕೊಡ್ಲಾ? ಮಣಿ ತೆಗ್ದೀನಿ, ಮಣಿ ಬಿಟ್ಟು ಒಂದು ಇನ್ನೂರ ಎಂಬತ್ತು
आड ना न्ही आमी सुसणी घेतला आड मग कळाक
ಸುತ್ಕೊಂಡ್ರೆ ಆಯ್ತಲ್ಲ,
ಸುತ್ಕೊಡು.
आहे न्ही.
ನಾಳೆ ಚುಚ್ಚಿಸ್ಬೇಕಾದ್ರೆ ಹೆಂಗೆ ಹಾಕೋದು?
ओके, ते गोल्ड धरून घ्या प्लॅन आशिल्ले.
ಹಾಂ, ಕಡ್ಡಿ ಇದು ಈ ಕಡೆ ಕಡ್ಡಿ ಇರುತ್ತಲ್ಲ ಅದರಲ್ಲಿ.
ಜ್ಯುವೆಲ್ಲರಿ ಶಾಪಿಗೆ ಹೋಗಿದ್ವಿ. ನಮ್ಮ ಮನೆಯವ್ರಿಗೆ ಯಾವ ಥರ ಹಾಕಿದ್ರು ಚಿಕ್ಕ ಹುಡುಗ ಇದ್ದಾಗ ಕ್ರಿಸ್ಟಲ್ ಮಣಿದು ಮುರ, ಸೊ ಅದೇ ಥರದ್ದು ಮಾಡಿಸ್ತಾ ಇದ್ವಿ. ಮಾಡಿಸ್ ಮಾಡಿಸಿದ್ರು ಆಲ್ರೆಡಿ. ಸೊ ಅದು ಇಸ್ಕೊಂಬರೋಣ ಅಂತ ಹೋಗಿದ್ವಿ. ಹಾಗೆ ಬೆಳ್ಳಿ ಬಟ್ಲು ಚಮಚನೂ ತರಬೇಕಿತ್ತು, ಅದು ತಂದ್ವಿ.
ನೀವು ಇತ್ತಕ್ಕಾಗಿ ಕರ ಅಲ್ಲೇ ಕಾಡು ಕಾಡು ಬೋಲ್ತೆ.
ಏನು ಮಾಡ್ತಿದ್ದೀರಾ?
ನಾನೀಗ ತೊಂಡೆಕಾಯಿ ಪಲ್ಯ ಮಾಡ್ತಾ ಇದ್ದೀನಿ.
ಸುಬ್ಬಿ, ಈ ಗಿಡಿಯ ಪಂಡಿಗಲ್ಲ ಅಲ್ಲಿ ಮಿತಿ ಚಪಾತಿ ಕಲ್ತಲ್ಲ
ಹ್ಞೂ, ಎಣ್ಣೆ ಇದೆಯಲ್ಲ ಇದರಲ್ಲಿ, ಏನು ಮಾಡಲಿ?
ಚಮಚದ ಗಾಲಿಗೆ ಗುಡಪ್ಪ
ಮಾತಾಡ್ಸ್ರ ಅವನಿಗೆ ಪಾಪ ಒಬ್ಬನೇ ಮಾತಾಡ್ತದ ಅವನು. ಅಳಲ್ಲ ಅದು, ಅವನು ಅದೇ ತರ ಭಾಷೆ, ಅವನು ರಗತ್ ಭಾಷೆ, ಕೇಕೆ ಹೊಡ್ಕೊಂಡ್ ಆಗ್ತಾನೆ,
ಅದು ಇದು ಹೇಳೋದು ಬೈಯೋದು ನಿನಗೆ.
ಬೈತಾನೆ ನಾನು ಅದದು ಅಂತ. ನಾಳೆ ಅಳ್ತಾನೆ ಕಿವಿ ಚುಚ್ಚಿದಾಗ, ಮಂಕೊಳಕ್ಕಾಗಲ್ಲ, ಈ ಕಡೆ ತಿರ್ಗಕ್ಕಾಗಲ್ಲ ಅವ್ನಿಗೆ.
ಎಲ್ಲರೂ ನಾನು ಚುಚ್ಚಲ್ಲ, ನಾನಿರಲ್ಲ, ನಾನಿರಲ್ಲ.
ಯಾವಾಗ ನೀನು ನನಗೆ ಎದ್ದಿ ಪಪ್ಪಿ ಕೊಡೋದು?
ಅವರಪ್ಪ ನಾನಿರಲ್ಲ, ಅವರಪ್ಪ ಬೈಕ ಇರಲ್ಲ ಅಂತಲ್ಲ ನಾವು.
ಕಾಲೆಲ್ಲ ಒದಿತಿದ್ದಾನೆ ನನಗೆ. ಶುಭು.
ಮಿತು ಒಬ್ನೇ ಒಬ್ನೇ ಸುಧಾರಿಸ್ತೀಯ ಮಿತು, ಒಬ್ನೇ ಇರ್ತೀಯ ನೀನು. ಅವ್ನು ಅವ್ನು ಇರಲ್ವಂತೆ, ಅವ್ನೊಬ್ನೇ ಇರಲ್ವಂತೆ.
ಹ್ಮ್
ಒಬ್ಬರು ಚಪಾತಿ ಮಾಡ್ತವ್ರೆ, ಒಬ್ರು ಅದನ್ನ ಬೇಯಿಸ್ತವ್ರೆ, ಒಬ್ರು ಮೂಕ ಪ್ರೇಕ್ಷಕರಾಗಿ ನೋಡ್ತವ್ರೆ, ಒಬ್ರು ಮಕ್ಕಳ ವಿಡಿಯೋ ನೋಡ್ತವ್ರೆ.
ಅವರು ಕೂತವ್ರೆ ಕೂತವ್ರೆ.
ಬರೀ ಅದೇ ಅದೇ ಅಣ್ಣ, ಬರೀ ಅದೇ ಅಂತ ಹಾಕ್ರಿ.
ಹ್ಞೂ,
ಅಯ್ಯಯ್ಯಯ್ಯೇ, ನೀವು ಮೊಬೈಲೇ ಮುಟ್ಟಲ್ಲ, ನೋಡೋದೇ ಇಲ್ಲ.
ಕ್ಲೋಸ್ ಅಪ್ ಅಲ್ಲಿ ಬೇಡ.
ಅಷ್ಟೇ.
ಪಾಪು ಕಟ್ಟೆ.
ಇಷ್ಟು ಮಾಡ್ತವ್ರೆ. ನನಗೆ ಇಷ್ಟು ಹೇಳಿದ್ರು ಮಾಡೋಕ್ಕೆ ಮಾಡಿದ್ದೀನಿ.
ಈಗ ಯಾರಿಗೆ ಫೋನ್ ಮಾಡಿದ್ರಿ?
ಏನ್ಮಾ?
ಏ ಸರ ಗೋಷ್ಠಿಕರ ಮಾಡ್ಕೋರ್ಬ.
ಗೋಷ್ಠಿ ಕರ ಮನೆ ಕರಮ್ಮ.
ಅಕ್ಷಿ ಜರ ಕರುಂಜನ.
ಕಂಡು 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 ಕಂಡು.
ಇದು ನಮ್ಮಮ್ಮ ನನಗೆ ಅಂತ ತಂದಿರೋದು. ಎಲ್ಲೇ ಹೋದ್ರು, ಯಾರೇ ಹೋದ್ರು ಅಷ್ಟೇ, ನಮ್ಮಮ್ಮ, ನನ್ನ ಗಂಡ, ಬೆಳ್ಸುದಮ್ಮ, ಯಾರೇ ಹೋದ್ರು ನನಗೆ ಫಸ್ಟ್ ತೊಗೊಂಬರೋದು ಈ ಜುಮ್ಕಿ. ನನಗೆ ಸಖತ್ ಇಷ್ಟ ಜುಮ್ಕ ಅಂದರೆ, ಸೊ ಹಾಗಾಗಿ ಸಖತ್ ಇಷ್ಟ ಆಯಿತು. ಸೊ ಎಲ್ಲರೂ ಬಂದಿದ್ದರು. ಏನಕ್ಕೆ ಬಂದಿದ್ರು ಅಂತ ಇವಾಗ ಹೇಳ್ತೀನಿ, ಏನಕ್ಕೆ ಬಂದಿದ್ದಾರೆ ಅಂತ. ಸೊ ನಮ್ಮ ಮನೆಯಲ್ಲಿ ನಾಳೆ ನನ್ನ ಪಾಪುಗೆ ಕಿವಿ ಚುಚ್ಚಿಸೋ ಶಾಸ್ತ್ರ ಇದೆ. ಸೊ ಹಾಗಾಗಿ ಮಿಥುನ ಬೇಕೇ ಬೇಕು, ಸೋದ್ರ ಮಾವ ಅಲ್ವಾ, ಅದಕ್ಕೆ ಎಲ್ಲರೂ ಬಂದಿದ್ದಾರೆ. ಸೊ ಬಂದರು ಎಲ್ಲ, ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ನಮ್ಮ ಮನೆಯವ್ರು ಮಾಡಿದ್ರು, ಅಡುಗೆ ಮಾಡ್ತಾಯಿದ್ದೆ. ಮೋಟ್ರು ಮೋಟ್ರು ಒಂದು ನಿಮಿಷ ಒಂದು ನಿಮಿಷ, ಸಾರಿ, ವಿಡಿಯೋ ಅರ್ಧಕ್ಕೆ ಹೋಗ್ತು, ಮೋಟ್ರ್ ತುಂಬಿತ್ತು. ಸೊ ಹಾಗಾಗಿ ಆಫ್ ಮಾಡೋಕ್ಕೆ ಹೋಗಿದ್ದೆ. ಅದಕ್ಕೆ ಎಲ್ಲರೂ ಬಂದಿದ್ರಲ್ಲ, ನಾ ಅಮ್ಮನ ಕೈಲಿ ಒಬ್ಬರಿಗೆ ಆಗಲ್ಲ, ಅದಕ್ಕೆ ನಾನು ಸ್ವಲ್ಪ ಕೆಲಸ ಮಾಡ್ತಿದ್ದೆ. ಚಪಾತಿ, ತೊಂಡೆಕಾಯಿ ಪಲ್ಯ, ಅನ್ನ, ಸಾರು ಎಲ್ಲ ಮಾಡಿ ತಿಂದು, ಅದೇ ಊಟ ಮಾಡಿ ಎಲ್ಲ ಪಾತ್ರೆ ಎಲ್ಲ ತೊಳೆದು ಎಲ್ಲ ಕೆಲಸ ಮುಗಿಸೋ ಅಷ್ಟೊತ್ತಿಗೆ ಇಷ್ಟೊತ್ತಾಯಿತು.
ತಿಂದಲ್ಲ ಊಟ ಮಾಡಿ.
ಪಾಪ ನೋಡ್ರಿ, ಎಲ್ಲ ಕೆಲಸ ಮಾಡಿ ಸುಸ್ತಾಗಿದ್ದಾರೆ. ನನ್ನಷ್ಟು ಸುಸ್ತು ಯಾರೂ ಆಗಿಲ್ಲ.
ಪಪ್ಪಲ್ ಮಾತ್ರೆ
ನಾನು
ಬವರಿಸ್ತೀನಿ, ಬೇವ್ರ.
ನಾನೆಲ್ಲ ನಾನು ಅಡುಗೆ ಮನೆ ಕ್ಲೀನ್ ಮಾಡ್ತೀನಿ ಅಷ್ಟೇ, ಪಾತ್ರೆ ಎಲ್ಲ ತೊಳಸ್ತಿಲ್ಲ ಈಗಲೇ. ಇನ್ನೊಂದು ಫಿಫ್ಟೀನ್ ಡೇಸ್ ಹೋಗ್ಲಿ ಅಂತ ನಾನೇ ಸುಮ್ಮನಿದ್ದೀನಿ. ಸೊ ಎಲ್ಲ ಕೆಲಸ ಮುಗೀತು ಇವಾಗ. ಏನೇ ಇದ್ರು ಮತ್ತೆ ನಾಳೆ. ಸೊ ನಾಳೆ ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಇವೆಲ್ಲ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.
ಹಾ, ಆ ಚೋಲ.